ಬೆಸ್ಕಾಂನವರು ಬಂದು ಜಲ್ದಿ ಲೈಟ್ ಕಂಬ ದೊಡ್ಡದು ಅನಾಹುತ ಆಗ್ಬೇಕಾಯ್ತು. 6ನೇ ಕ್ರಾಸು ಈದ್ಗಾ ಮೊಹಲ್ಲ, ಇದು ಒಂದು ಲೈಟ್ ಕಂಬದೊಳಗೆ ಬೆಂಕಿ ಹತ್ಕೊಂಡು ಪಕ್ಕದ ಮನೆಯೊಳಗೂ ಮದುವೆ ಐತೆ, ರಾಗಿ ಮಿಷಿನ್ ಐತೆ, ಮಕ್ಳಿದ್ದಾರೆ, ಎಲ್ಲ ಇದ್ದಾರೆ, ಏನೂ ಆಗಿಲ್ಲ. ದೇವ್ರ ಕಡೆಯಿಂದ ಅವ್ರ ಬೆಸ್ಕಾಂನವ್ರು ಫೋನ್ ಮಾಡ್ತಾರೆ, ಬಂದು ಪಟಾಪಟ್ ಕೆಲಸ ಮಾಡಿ ಎಲ್ಲ ಕಟ್ ಮಾಡೋರೆ. ಈ ಕೇಬಲ್ಗಳು ಹಾಕೋರಲ್ಲ, ಟಿವಿದು ಕೇಬಲ್ಲು, ಇದು ಯಾವ್ದಾವ್ದೋ ಕೇಬಲ್ಗಳು ಹಾಕೋರೆ, ಕಂಬಗಳಿಗೆ ಹಾಕೋರೆ. ಇವ್ರು ಹೆಂಗ್ ಪರ್ಮಿಷನ್ ಕೊಡ್ತಾರೆ? ಪದೇ ಪದೇ ಇದು ಬೆಂಕಿ ಹತ್ಕೊಂತೈತೆ ಲೈಟ್ ಕಂಬದೊಳಗೆ, ಪದೇ ಪದೇ ಅಲ್ಲಲ್ಲಿ ಮಳೆಕಾಲ, ಇದೆಲ್ಲ ಅನಾಹುತ ಆಗ್ತೈತೆ. ಕೇಳೋರಿಲ್ಲ, ಮಾಡೋರಿಲ್ಲ. ನಾವು ಫೋನ್ ಮಾಡ್ಬೇಕು ಕೆಬಿನವ್ರಿಗೆ, ಅವರು ಬರ್ಬೇಕು, ಅವ್ರು ಮಾಡ್ಬೇಕು. ಯಾವಾಗ್ಲೂ ಬರ್ತಾರೆ, ಫೋನ್ ಎತ್ತಲ್ಲ. ಒಂದೊಂದ್ಸಲಿ ಫೋನು ಸ್ವಿಚ್ ಆಫ್ ಮಾಡಿರ್ತಾರೆ. ನಮ್ಗೆ ಬಹಳ ತೊಂದರೆ ಆಗ್ತೈತೆ ಮಕ್ಕಳು ಮರಿಗೆ ಎಲ್ಲರಿಗೆ. ಬಹಳ ಸ್ಲಮ್ ಇದು, ಅರ್ಥ ಆಯ್ತಾ? ಯಾವ್ದು ಅನಾಹುತ ಆಗಿಲ್ಲ ದೇವ್ರ ಕಡೆಯಿಂದ. ಬಂದು ಜಲ್ದಿ ಮಾಡಿಕೊಟ್ರು. AWಗೆಲ್ಲ ಫೋನ್ ಮಾಡಿದೆ, ಅವರೆಲ್ಲ ಬಂದು ರೆಸ್ಪಾನ್ಸ್ ಕೊಟ್ಟು ಬಂದು ಕೆಲಸ ಮಾಡಿದ್ರು. ಮೊನ್ನೆ ಆಚೆ ಮೊನ್ನೆ ರಾತ್ರಿ ಟ್ರಾನ್ಸ್ಫಾರಮ್ ಸುಟ್ಟೋಯ್ತು, 3ನೇ ಕ್ರಾಸು 4ನೇ ಕ್ರಾಸ್ ಮಧ್ಯ ವಿನೋಬ ನಗರದೊಳಗೆ. ಅದಕ್ಕೂ ಬಂದು ಬೇರೆ ಟ್ರಾನ್ಸ್ಫಾರಮ್ ಇಂದ ಕನೆಕ್ಷನ್ ಕೊಟ್ರು. ಅದು ಪವರ್ ಸಪ್ಲೈ ಆಗಿಲ್ಲ, ಅದು ಕೆಪಾಸಿಟಿ ತಗೊಂಡಿಲ್ಲ ಅದು. ಹಂಗೆ ರಾತ್ರಿ 2 ಗಂಟೆ ತನಕ ಕೊಟ್ರು, ಕಟ್ ಮಾಡ್ಬಿಟ್ರು. ಬೆಳಿಗ್ಗೆ ಬಂದು ತಿರ್ಗಾ ನಾನು AWಗೆ ಫೋನ್ ಮಾಡ್ತಂటే ಅವ್ರು ಬಂದು ಸಹಕಾರ ಕೊಟ್ಟು ಟ್ರಾನ್ಸ್ಫಾರಮ್ ಹೊಸ ತಂದು ಫಿಟ್ ಮಾಡಿದ್ರು. ಅದು 4:30ಗೆ ಕರೆಂಟ್ ಕೊಟ್ರು. ಜನಗಳು ಏನ್ ಮಾಡ್ಬೇಕು? ಪಬ್ಲಿಕ್ 1700 ಮನೆ ಐತೆ, ಅವ್ರು ಏನ್ ಮಾಡ್ಬೇಕು ಹೇಳಿ? ಅವ್ರ ಮನೆಯೊಳಗೆ ಎಲ್ಲ ಕಷ್ಟ, ಮಕ್ಳು ಸ್ಕೂಲ್ಗೆ ಹೋಗೋದು, ಮಿಕ್ಸಿಗಳು ಏನು ಇಲ್ಲ, ಏನ್ ಮಾಡ್ಬೇಕು ಅವರು ಅಡ್ಗೆ ಪಡ್ಗೆಗೆ?
ಇದರಿಂದನೂ ಐಸ್ ಫ್ಯಾಕ್ಟ್ರಿ ಎದುರುಗಡೆನೂ ಸಮಸ್ಯೆ ಆಗಿದೆ.
ಐಸ್ ಫ್ಯಾಕ್ಟ್ರಿ ಮುಂದೆನೂ ಒಂದ್ ತಿಂಗಳು ಮುಂಚೆ ಹಿಂಗೆ ಸಮಸ್ಯೆ ಆಗಿತ್ತು. ಎಮರ್ಜೆನ್ಸಿ ಟ್ರಾನ್ಸ್ಫಾರಮ್ ತಂದು ಇಕ್ಕಿ ಅದ್ ಮಾಡಿದ್ರು. ಇಲ್ಲಿ ಎಮರ್ಜೆನ್ಸಿ ಟ್ರಾನ್ಸ್ಫಾರಮ್ ಇಕ್ಕಕ್ಕೆ ಅವ್ರಿಗೆ ಎಲ್ಲೋ ಇಂಡಸ್ಟ್ರಿ ಏರಿಯಾದೊಳಗೆ ಇಕ್ಬಿಟ್ಟಿದೀವಿ, ಅಲ್ಲಿಂದ ತರಕ್ ಆಗಲ್ಲ, ಈಗ ಅರ್ಜೆಂಟ್ಗೆ ಒಂದೇ ಒಂದ್ ಐತೆ. ಇಷ್ಟು ದೊಡ್ಡ Tumkur ಒಳಗೆ ಒಂದೇ ಒಂದು ಟ್ರಾನ್ಸ್ಫಾರಮ್ ಇರೋದು, ಎಮರ್ಜೆನ್ಸಿ ಟ್ರಾನ್ಸ್ಫಾರಮ್. ತರ್ಬೇಕು, ಇಕ್ಬೇಕು, ಒಂದ್ ಎರಡು ಇಕ್ಕೊಂಡ್ಬೇಕು, ಎರಡೋ ಮೂರೋ ಇಕ್ಕೊಂಡ್ಬೇಕು. ನಾಳೆ ದಿವಸ ಏನನ್ನ ಜನಗಳಿಗೆ ಎಷ್ಟು ತೊಂದ್ರೆ ಆಗ್ತೈತೆ, ಸ್ಕೂಲ್ಗೆ ಹೋಗೋದ್ ಮಕ್ಳಿಗೆ ಎಷ್ಟು ತೊಂದ್ರೆ ಆಗ್ತೈತೆ, ಅವ್ರಿಗೆ ಅನ್ನ ಗಿನ್ನ ಹೆಂಗ್ ಮಾಡೋದು ಅವ್ರು, ಅವ್ರ ತಾಯಿಗಳು ಹೆಂಗ್ ಅವ್ರಿಗೆ ಅಡ್ಗೆ ಮಾಡಿ ಕಳಿಸ್ಬೇಕು ಮಕ್ಳಿಗೆ? ನೀವ್ ಹೇಳಿ. ಬಹಳ ವರ್ಷ ಆಗ್ಬಿಟ್ಟಿದೆ. ಕೆಬಿ ಕೆಲ್ಸಾನೇ ವರ್ಷ ಮಾಡ್ಬಿಟ್ಟವ್ರೆ, ಇದು ಸರಿಯಾಗಿ ನಡೀತಾ ಇಲ್ಲ. ಈ ಕೇಬಲ್ಗಳಿಗೆಲ್ಲ ಪರ್ಮಿಷನ್ ಕೊಟ್ಟು ಎಲ್ಲ ಎಲ್ ಬೇಕಲ್ಲಿ ನೇತಾಡ್ತಾ ಐತೆ ಕೇಬಲ್ಗಳು ಎಲ್ಲ ಕಂಬದೊಳಗೆ. ಜನಗಳು ಏನ್ ಮಾಡ್ಬೇಕು? ಯಾರನ್ನ ಮಕ್ಕಳು ಸಿಗಾಕೊಂಡ್ರೆ, ಯಾರನ್ನ ಕರೆಂಟ್ ಹೊಡ್ ಸತ್ತೋಗ್ಬಿಟ್ರೆ ಯಾರು ಜವಾಬ್ದಾರು? ಹೋದ್ ವರ್ಷ ಹಂಗೆ 5ನೇ ಕ್ಲಾಸ್ ಒಳಗೆ ವಿನೋಬ ನಗರದೊಳಗೆ ಹಂಗೆ ಮಗು ಯಾವ್ದೋ ಒಂದು ಕೇಬಲ್ ಹಿಡಿಯಕ್ ಹೋಗಿ ಕರೆಂಟ್ ಹೊಡ್ ಸತ್ತೋಯ್ತು. ನಮ್ ನೆಂಟ್ರದ ಮಗು ಅದು ಯಾರು ಅಲ್ಲ, ನನ್ ತಂಗಿ ಮಗಳದೆ ಸತ್ತೋಯ್ತು. ಏನ್ ಮಾಡ್ಬೇಕು ನಾವು? ಯಾರು ಅವ್ರು ಏನ್ ಬಸ್ ಕಂಪ್ನವ್ರು ಏನು ತಗೊಳಲ್ಲ. ಏ ಅದೇನೋ ಆಗೋಯ್ತು, ಹಿಂಗಾಗೋಯ್ತು, ಹಂಗಾಗೋಯ್ತು ಅಂತಾರೆ, ಬರ್ತಾರೆ, ಫೋಟೋ ಹೊಡೆದ್ ಬರ್ತಾರೆ, ಇದ್ ಮಾಡ್ತೀವಿ ಅದ್ ಮಾಡ್ತೀನಿ ಅಂತಾರೆ, ಹೊರಟೋಗ್ತಾರೆ. ತಪ್ಪು ಮಾಡ್ತಾರೆ, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅಧಿಕಾರಿಗಳು ಸ್ವಲ್ಪ ಕೆಳಗಡೆ ಅಧಿಕಾರಿಗಳು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಸರಿಯಾಗಿ ಮೇಂಟೈನ್ ದೊಡ್ಡವ್ರು ಮೇಂಟೈನ್ ಮಾಡ್ತಾವ್ರೆ, ಅವ್ರೆಲ್ಲ ಕುಂತಿರ್ತಾರೆ ಪಾಪ, ಅವ್ರಿಗೇನ್ ಗೊತ್ತು. ಈ ಚಿಕ್ಕವರು ಬಂದು ಕೆಲಸ ಮಾಡ್ಬೇಕು. ಆ ಮುಬಾರಕ್ ಅಂತ ಇದ್ದಾನೆ, ಅವ್ನು ಕೆಲ್ಸ ನಾವು ಫೋನ್ ಮಾಡ್ತಾನೆ, ಓಡ್ ಬರ್ತಾನೆ, ಅವ್ನು ಒಬ್ಬಂದೇ, ಬೇರೆಯವ್ರು ಯಾರು ರೆಸ್ಪಾನ್ಸ್ ಕೊಡೋ. ಇನ್ನೊಬ್ರು AEEನೋ AEನೋ ಯಾರೋ ಇದ್ದಾರೆ, AE. ಆ ಒಯ್ಯನ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಮಾತು ಆಡಲ್ಲ. ಏನ್ ಮಾಡ್ಬೇಕು ನಾವು? 50 ಸಲ ಫೋನ್ ಮಾಡಿದ್ರು ಎತ್ತಲ್ಲ ಫೋನು. ನಿನ್ನೆ ಬೆಳಿಗ್ಗೆ ನಾನೇ KB ಆಫೀಸ್ಗೆ ಹೋಗಿ ವಿನಾಯಕ್ ನಗರಕ್ಕೆ ಅವ್ರು ಗಲಾಟೆ ಮಾಡಿದ್ಕೆ 50 ಫೋನ್ ಬರ್ತೈತೆ. ನಾನು ಏನ್ ಮಾಡೋಣ? ಯಾರ್ದೋ ಫೋನು ಹೆಂಗ್? ನನ್ ಫೋನ್ ಐತಲ್ರಿ ನಿಮ್ಗೆ, ನಿಮ್ಮ ಹತ್ರ ರೆಕಾರ್ಡ್ ಐತಲ್ಲ ನನ್ ಫೋನ್ ನಂಬರು, ನೀವು ರೆಸ್ಪಾನ್ಸ್ ಕೊಡ್ಬೇಕಾಯ್ತು ನನ್ಗೆ. ಏನ ಈ ಡಬಲ್ ಇಗೆ ಫೋನ್ ಮಾಡಿದ್ಕೆ ಆವಾಗ ಇಲ್ಲ ಬರ್ತಾವ್ರೆ, ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ ಅಂತ ನೋಡ್ತೀನಿ. ಲೋಕಾಯುಕ್ತಕ್ಕೆ ಬರ್ದಿ ಇವ್ರಿಗೆ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ತೀನಿ ನಾನು, ಬಿಡಲ್ಲ ಇವ್ರಿಗೆ.
ಹತ್ಕೊಂಡು ದಗ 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 ಉರಿತೈತೆ. ಮಕ್ಳು ಮರಿ ಆಚೆ ಕಡೆಯಿಂದ ಇದು ಟ್ಯೂಷನ್ ಕರ್ಕೊಂಡೋಗಿ ಬರ್ತಾ ಇದ್ದೀವಿ.
ಏನಾಯ್ತು ಇಲ್ಲಿ? ಏನಾಯ್ತು?
ಅದಕ್ಕೆ ಅದೇ ಹತ್ಕೊಂಡ್ಬಿಡ್ತು.
ಹಾ.
ಅದೇ ಹತ್ಕೊಂಡು ಏನ್ ದಬ ದಗ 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 ಉರಿತಾ ಐತೆ ನೋಡ್ರಿ. ಇದೆಲ್ಲ ತೆಗ್ದು ಎಲ್ಲ ಹಾಕು ತಿರ್ಗಾ ಅವಾಗ KBR phone ಮಾಡಿದ ತಕ್ಷಣನೇ ಬಂದ್ರು ಪಾಪ. ಅವಾಗ್ಲೇನೆ ಬಂದು ಎಲ್ಲ ಮಾಡ್ಬಿಟ್ಟು ಇಷ್ಟೊತ್ತಿನಾಗ ಈಗ ಒಂದು ಅರ್ಧ ಗಂಟೆ ಆಯ್ತು ಅಷ್ಟೇ ಹೋಗಿ ಅವ್ರು.
ಯಾರಿಗಾದ್ರೂ ನಷ್ಟ ಆಗಿದೆ?
ಯಾರಿಗೂ ತೊಂದರೆ ಆಗಿಲ್ಲ. ಫೋನ್ ಮಾಡ್ತಾ ಇದ್ರೆ ರೆಸ್ಪಾನ್ಸ್ ಕೊಟ್ಟು ಬರ್ತಾರೆ ಬರ್ತಾರೆ ಬರ್ತಾರೆ, ಇಲ್ಲ ಅನ್ಬಾರ್ದು ನಾವು.
ಮಾಡ್ತಿದ್ದಂಗೆ ಬಂದ್ಬಿಟ್ರು. ಇಲ್ಲ ಯಪ್ಪ, ಒಂದು ಮಣ್ಣು ಒಂದು ನೋಡು ಚೀಲಗಳು ತಾಂಬಂದ್ ತಾಂಬಂದ್ ಎತ್ತಿದ್ದು ಮಣ್ಣ ಅದು ಎಚ್ಚಿರನು ಹತ್ಕೊಂಡು ಉರಿತಾ ಐತೆ ದಗ್ಗ ದಗ್ಗ ದಗನ.
ಆ ಕಡೆಯಿಂದ ಪ್ಲಾಸ್ಟಿಕ್ ಇಂದು ಇದು ಇರಲ್ಲ, ಇದ್ರಲ್ಲಿ ಹೋಯ್ತಲ್ಲ, ಅದ್ರಲ್ಲಿ ಹೋಯ್ತಲ್ಲ. ಇದು ಹತ್ಕೊಂಡ್ಬಿಟ್ರೆ ಹತ್ಕೊಂಡೈತೆ ಅದು ಒಳಗಡೆ ಪೂರ್ತಿ. ಕರೆಂಟ್ ನೋಡಿ ಯಾವ್ದು ಹೋಗಿಲ್ಲ UPS ಎಲ್ಲ.
ड्रोन किया है ना घर से बाहर, लाइट ऑफ कर डालेगा।
ಇಲ್ಲ, ಮಣ್ಣು ಹಾಕ್ತಾರ ಅದು. ನೀರಂದ್ರೆ ದಪ್ಪ ತಗೊಂಡು ಎತ್ತಿಬೇಕು, ಮೂಲ ಬಿಡಂಗಿಲ್ಲ. ನೀರಂದ್ರೆ ದಪ್ಪ ತಗೊಂಡು ನೀರು ಎತ್ತಿದ್ರೆ ಓಕೆ, ಆರಾಗುತ್ತೆ.
जाना बाहर पूरे करने से। चलो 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 बिजली।